ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ಇತ್ತೀಚೆಗಷ್ಟೇ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಅಪ್ಕಮಿಂಗ್ KEA recruitment Group-C ಸಿಲೆಬಸ್ಗೆ ಸಂಬಂಧಪಟ್ಟಾಗೆ VAO, PDO ಮೊದಲಾದ ಪರೀಕ್ಷೆಗೆ ಯಾರು ಸಿದ್ಧತೆ ಮಾಡ್ಕೊಳ್ತಿದ್ದೀರಾ, ಸೊ ನಿಮ್ಗೆಲ್ರಿಗೂ ಕೂಡ ಹೆಲ್ಪ್ ಆಗೋ ರೀತಿ ಒಂದೊಳ್ಳೆ ಸಿಲೆಬಸ್, ಅಂದರೆ ಸಿಲೆಬಸ್ಗೆ ಸಂಬಂಧಪಟ್ಟಾಗೆ ಒಂದೊಳ್ಳೆ ಪುಸ್ತಕಗಳ ಒಂದು ಲಿಸ್ಟನ್ನು, BookList ಒಂದಿಷ್ಟು ಯುವ ಅಧಿಕಾರಿಗಳಿಗೆ ಆಲ್ರೆಡಿ ಹುದ್ದೆಯಲ್ಲಿರುವಂಥ, ಅಂದರೆ ಇತ್ತೀಚೆಗೆ ನಡೆದಿರುವಂಥ ಪರೀಕ್ಷೆಗಳಲ್ಲಿ ಒಳ್ಳೆ ಸ್ಕೋರ್ ಮಾಡಿ ಯಶಸ್ವಿಯಾಗಿ ಹುದ್ದೆಗಳಿಗೆ ಆಯ್ಕೆ ಆಗಿರುವಂಥ ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡ್ಕೊಂಡು ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಇತ್ತೀಚೆಗೆ ನಾನು ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗೆ ಆಯ್ಕೆ ಆಗಿರುವಂಥ ಒಬ್ಬ ಯುವ ಅಧಿಕಾರಿಯ ಒಂದು ಸಂಪರ್ಕಕ್ಕೆ ಸಿಕ್ಕಾಗ ಅವ್ರ ಹತ್ರ ಒಂದಿಷ್ಟು ಮಾಹಿತಿಯನ್ನು ಪಡ್ಕೊಂಡಿದ್ದೆ. ಒಳ್ಳೆ ಸ್ಕೋರ್ ಮಾಡಿದ್ರು ಅವರು VAO ಅಲ್ಲಿ. ಅದರ ಜೊತೆ ಬೇರೆ ಬೇರೆ ಪರೀಕ್ಷೆಗಳಲ್ಲೂ ಕೂಡ ಯಶಸ್ವಿ ಆಗಿದ್ದಾರೆ. ಬಟ್ ಕೆಲವೊಂದು PDO ಇನ್ನೂ ಲಿಸ್ಟ್ ಬಂದಿಲ್ಲ. ಬಟ್ ಈಗ ಆಲ್ರೆಡಿ ಗ್ರಾಮ ಆಡಳಿತ ಅಧಿಕಾರಿ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಒಂದು ಒಳ್ಳೆ BookList ಅನ್ನ ಸಜೆಸ್ಟ್ ಮಾಡಿದ್ರು, ಯಾವ್ಯಾವ ಪುಸ್ತಕಗಳನ್ನ with Kannada medium and English medium. ತುಂಬಾ ಜನ ಕೇಳ್ತಾ ಇದ್ರಿ, KEA ರೆಕ್ರೂಟ್ಮೆಂಟ್ಗೆ ಬರೀ ಕನ್ನಡ ಮೀಡಿಯಂಗೆ BookList ಹೇಳ್ತಾ ಇದ್ರೆ, ಇಂಗ್ಲೀಷ್ ಮೀಡಿಯಂಗೆ ಇಲ್ಲ ಅಂತ. ಸೊ ಎರಡಕ್ಕೂ ಕೂಡ ಹೆಲ್ಪ್ ಆಗೋ ರೀತಿ ಒಂದೊಳ್ಳೆ BookList suggest ಮಾಡಿದ್ದಾರೆ. ಯಾರೆಲ್ಲ ಈಗ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ, ಈಗ ನೋಟಿಫಿಕೇಶನ್ ಆಗಿರುವಂತ KEA ರೆಕ್ರೂಟ್ಮೆಂಟ್ಗಾಗಿರ್ಬೋದು, ಅಪ್ಕಮಿಂಗ್ VAO ಪರೀಕ್ಷೆಗೆ ಯಾರು ಸಿದ್ಧತೆ ಮಾಡ್ತಾ ಇದ್ದೀರಾ, ನಿಮಗೆ ಪಠ್ಯಕ್ರಮ ಏನು, ಸಿಲೆಬಸ್ ಏನು ಅನ್ನೋದು ಆಲ್ಮೋಸ್ಟ್ ಗೊತ್ತಿದೆ. KPSC, KEA Group-C syllabus ಅಂತಂದ್ರೆ ಪೇಪರ್ 1 GK ಇರುತ್ತೆ, ಪೇಪರ್ 2 ಕಮ್ಯುನಿಕೇಶನ್ ಪೇಪರ್ ಇರುತ್ತೆ. ಕಮ್ಯುನಿಕೇಶನ್ ಪೇಪರೇ ತುಂಬಾ ಇಂಪಾರ್ಟೆಂಟ್. ಎಲ್ಲರೂ ಕೂಡ GK ಪೇಪರಲ್ಲಿ ಸ್ಕೋರ್ ಮಾಡ್ತಾರೆ, ಬಟ್ ಕಮ್ಯುನಿಕೇಶನ್ ಪೇಪರಲ್ಲಿ ಸ್ಕೋರ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಅಲ್ಲಿ ಕನ್ನಡ ಗ್ರಾಮರ್ ಇರುತ್ತೆ, ಇಂಗ್ಲಿಷ್ ಗ್ರಾಮರ್ ಕ್ವಶನ್ಸ್ ಇರುತ್ತೆ, ಕಂಪ್ಯೂಟರ್ ರಿಲೇಟೆಡ್ ಕ್ವಶನ್ಸ್ ಇರುತ್ತೆ. ಸೊ ಇದರಲ್ಲಿ ಒಂದು ಒಳ್ಳೆ ಸ್ಕೋರ್ ಮಾಡಿಕೊಂಡ್ರೆ ನೀವು ಈಸಿಯಾಗಿ GK paper ಸ್ವಲ್ಪ ಸ್ಕೋರ್ ಕಮ್ಮಿ ಆದರೂ ಮ್ಯಾನೇಜ್ ಮಾಡ್ಬೋದು. ಸೊ ಎರಡೂ ಪತ್ರಿಕೆ ಸೇರಿ ಮಿನಿಮಮ್ ಆವ್ರೇಜ್ 140+ ಅನ್ನೋ ಅಷ್ಟು ಸ್ಕೋರ್ ಮಾಡಬೇಕು ಅಂದರೆ ತುಂಬ ನೀಟಾಗಿ ಪ್ರಿಪ್ರೇಷನ್ ಮಾಡಬೇಕಾಗುತ್ತೆ. ಸೊ ಅವರು ಕೂಡ ಅಷ್ಟೇ 140+ ಸ್ಕೋರ್ ಹೆಂಗೆ ಮಾಡ್ಬೋದು, ಯಾವ ರೀತಿ ಬುಕ್ಸ್ಗಳನ್ನ ಹೆಂಗೆ ರೆಫರ್ ಮಾಡಬೇಕು ಆ್ಯಂಡ್ ಕರೆಂಟ್ ಅಫೇರ್ಸ್ಗೆ ಏನು ಓದಬೇಕು ಎಲ್ಲ ಡೀಟೇಲ್ಡ್ ಆಗಿ ಹೇಳಿದ್ದಾರೆ. ಸೊ ಅದರ ಬಗ್ಗೆ ನಾನು ಹೇಳ್ತೀನಿ ಬನ್ನಿ. ಮೊದಲನೇದಾಗಿ ಅವರು ಪೊಲಿಟಿ ವಿಷಯಕ್ಕೆ, ಅಂದರೆ ರಾಜ್ಯಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಾಗೆ ಗಂಗಾಧರ್ ಬುಕ್ಕನ್ನು ಸಜೆಸ್ಟ್ ಮಾಡಿದ್ದಾರೆ. ಆಲ್ಮೋಸ್ಟ್ ಇದು ತುಂಬ ಹೆಲ್ಪ್ಫುಲ್, ಎಲ್ಲರೂ ಕೂಡ ಇದನ್ನು ಪ್ರಿಪೇರ್ ಮಾಡ್ತಿರ್ತೀರ. ಜಿಯೋಗ್ರಫಿಗೆ ಇಂಗ್ಲೀಷ್ ಮೀಡಿಯಂ ಅವ್ರಿಗೆ NCERT notes ಸರಿ ಹಂತದ್ದು, ಸೊ ಅದು ತುಂಬ ಹೆಲ್ಪ್ ಆಗುತ್ತೆ. ಕನ್ನಡದವರಾದರೆ ಮಾಮೂಲಿಯಾಗಿ ನಿಮ್ಗೆ ಗೊತ್ತಿದೆ, ಶರಣಯ್ಯ ಭಂಡಾರಿ ಮಾಡಿಸೋದು, ಭೂಗೋಳ ಸಂಜೀವನಿ, ಬೇರೆ ಬೇರೆ ಪುಸ್ತಕಗಳು ಸಿಗುತ್ತೆ. ಹಿಸ್ಟ್ರಿಗೆ ಎಕ್ಸಲೆಂಟ್ ಹಿಸ್ಟ್ರಿ ಬುಕ್ಕನ್ನು ಸಜೆಸ್ಟ್ ಮಾಡಿದ್ದಾರೆ. ಸೊ ಅದ್ರ ಜೊತೆ ಸೈನ್ಸ್ಗೆ, ಬೇಸಿಕ್ ಸೈನ್ಸ್ಗೆ ನೀವು KM Suresh sir book ಇದೆ, ಬೇರೆ ಬೇರೆ ಇದೆ ಕನ್ನಡ ಮಾಧ್ಯಮದವ್ರಿಗೆ. ಇಂಗ್ಲೀಷ್ ಅವ್ರಿಗಾದರೆ NCERTಯನ್ನು ರೆಫರ್ ಮಾಡಿ ಅಂತ ಹೇಳಿದ್ದಾರೆ. ಕರೆಂಟ್ ಅಫೇರ್ಸ್ಗೆ ಪರ್ಚಮ್ ಕ್ಲಾಸಸ್ ಅಂತೇಳಿ ಇದೆ. ಪರ್ಚಮ್ ಕ್ಲಾಸಸ್ ಅಂತ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಕ್ಲಾಸಸ್ ಬರುತ್ತೆ. ಅವ್ರದ್ದು ಕರೆಂಟ್ ಅಫೇರ್ಸ್ ಎಕ್ಸಲೆಂಟ್ ಆಗಿದೆ. ನಾನು ಕೂಡ ಸ್ವತಃ ಕರೆಂಟ್ ಅಫೇರ್ಸನ್ನು ನೋಡಿದ್ದೀನಿ ಆ್ಯಂಡ್ ಕೇಳ್ತಾ ಇದ್ದೀನಿ. ಸೊ ಹಾಗಾಗಿ ಇಂಗ್ಲೀಷ್ ಮೀಡಿಯಂ ಅವ್ರಿಗೆ ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಆ್ಯಂಡ್ ಮೆಂಟಲ್ ಎಬಿಲಿಟಿಗೆ ಫೀಲ್ ಫ್ರೀ ಟು ಲರ್ನ್ ಅಂತ ಅವ್ರದ್ದು ಕ್ಲಾಸಸ್ ಇದೆ, ಅದನ್ನು ಕೂಡ ನೀವು ಕೇಳಿ. ಆ್ಯಂಡ್ ಸ್ಪೆಸಿಫಿಕ್ ಟಾಪಿಕ್ಸ್ ರಿಲೇಟೆಡ್ ಆದರೆ ನಿಮಗೆ ಅರಿವು ಮ್ಯಾಗ್ಝಿನ್ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. ಅದರ ಜೊತೆ ಸತೀಶ್ ಜೋಗ ಸರ್ ಅವ್ರದ್ದು PYQ ವಿಡಿಯೋಸ್ಗಳು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಆ್ಯಂಡ್ ಮೆಂಟಲ್ ಎಬಿಲಿಟಿಗೆ ನೀವು ಆಲ್ಮೋಸ್ಟ್ ಯಾವುದಾದ್ರೂ ಬುಕ್ ರೆಫರ್ ಮಾಡಿ ಅಂತ ಹೇಳಿದ್ದಾರೆ. ಕರೆಂಟ್ ಅಫೇರ್ಸ್ ಪ್ಲಸ್ PYQ ಅಂದರೆ ಪ್ರೀವಿಯಸ್ ಇಯರ್ಸ್ ಕ್ವಶನ್ ಪೇಪರು, ಅದರ ಜೊತೆ ಮೆಂಟಲ್ ಎಬಿಲಿಟಿ, ಈ ಮೂರನ್ನು ಚೆನ್ನಾಗಿ ಪ್ರಿಪೇರ್ ಆದರೆ 50% ನೀವು GK ಪೇಪರಲ್ಲಿ ಚೆನ್ನಾಗಿ ಸ್ಕೋರ್ ಮಾಡ್ಬೋದು ಅಂತ ಅವರು ಸಜೆಷನ್ ಕೊಟ್ಟಿರುವಂಥದ್ದು. ಆ್ಯಂಡ್ ಇಂಗ್ಲೀಷ್ಗೆ ಇಂಗ್ಲೀಷ್ ಗ್ರಾಮರ್ ಅಂದರೆ ಕಮ್ಯುನಿಕೇಷನ್ ಪೇಪರಲ್ಲಿ ಇಂಗ್ಲೀಷ್ ಗ್ರಾಮರ್ನ ಚೆನ್ನಾಗಿ ಸ್ಕೋರ್ ಮಾಡಬೇಕು ಅಂದರೆ ಒನ್ ಆ್ಯಂಡ್ ಓನ್ಲಿ ಒಂದೇ ಬುಕ್ ಅವ್ರು ಸಜೆಸ್ಟ್ ಮಾಡಿರೋದು ಶಿವಕುಮಾರ್ ಮಾವಳಿ ಸರ್ದು. ಆ್ಯಂಡ್ ಕಂಪ್ಯೂಟರ್ಗೆ ಪಿನಾಕಲ್ ಇದೆ, ಇಲ್ಲ ಗಾಡ್ ಫಾದರ್ ಅಂತ ಬುಕ್ ಇದೆ. ನೀವು ಕನ್ನಡ ಮೀಡಿಯಂ ಅವ್ರಿಗಾದರೆ ಚಾಣಕ್ಯ ಪ್ರಕಾಶನದ ಒಂದು ಬುಕ್ ಇದೆ, ನಾನು ಅದ್ರ ಬಗ್ಗೆ ತಿಳಿಸ್ತೀನಿ. ಆ್ಯಂಡ್ ಕನ್ನಡಕ್ಕಾದರೆ ಗೋಪಾಲಕೃಷ್ಣ ಉಡುಪ ಸರ್ ಬುಕ್ಕು ಬೆಸ್ಟ್ ಅಂತ ಸಜೆಸ್ಟ್ ಮಾಡಿದ್ದಾರೆ. ಆ್ಯಂಡ್ ಇದನ್ನು ಹೊರತುಪಡಿಸಿ ನೀವು ಬೇರೆ ಬೇರೆ ಕನ್ನಡ ಗ್ರಾಮರ್ ಬುಕ್ಗಳನ್ನು ಓದ್ಬೋದು. ಒಟ್ಟಾರೆಯಾಗಿ ಇಷ್ಟು ಬುಕ್ಕನ್ನು ಅವರು ಸಜೆಸ್ಟ್ ಮಾಡಿರುವಂಥದ್ದು. ಪೊಲಿಟಿಗೆ ನೀವು ಗಂಗಾಧರ್ ಓದಿ, ಜಿಯೋಗ್ರಫಿಗೆ ಇಂಗ್ಲೀಷ್ ಮೀಡಿಯಂ ಆದರೆ NCERT Arihant notes ಇದೆ. ಇಷ್ಟಿಗೆ ಎಕ್ಸಲೆಂಟ್ ಎಷ್ಟು ಬುಕ್ ಸಜೆಸ್ಟ್ ಮಾಡಿದ್ದಾರೆ. ಸೈನ್ಸ್ಗೆ NCERT ಓದಿದ್ರು ಪರವಾಗಿಲ್ಲ, ಅದ್ರ ಜೊತೆ ಬೇರೆ ಬೇರೆ ಆಥರ್ ಬುಕ್ಸು ರೆಫರ್ ಮಾಡ್ಬೋದು. ಮೆಂಟಲ್ ಅಬಿಲಿಟಿಗೆ ಫೀಲ್ ಫ್ರೀ ಟು ಲರ್ನ್ ಅಂತೇಳಿ ಕ್ಲಾಸಸ್ ಇದೆ. ಕರೆಂಟ್ ಅಫೇರ್ಸ್ಗೆ ಅವರು ಇಂಗ್ಲೀಷ್ ಮೀಡಿಯಂ ಅವ್ರಿಗೆ ಹೇಳಿರುವಂಥದ್ದು ಪರ್ಚಮ್ ಕ್ಲಾಸಸ್ ಅವ್ರದ್ದು. ಆ್ಯಂಡ್ ಸ್ಪೆಸಿಫಿಕ್ ಟಾಪಿಕ್ಸ್ ರಿಲೇಟೆಡ್ ಆದರೆ ಗ್ರೂಪ್ ಸಿಗೆ ನೀವು Satish Joga sir classes and PYQ ಅಂದರೆ previous year question papers like Arivu magazine ತುಂಬ ಹೆಲ್ಪ್ಫುಲ್ ಅಂತ ಹೇಳಿದ್ದಾರೆ. ಸೊ ಇದರ ಜೊತೆ ಇಂಗ್ಲೀಷ್ ಗ್ರಾಮರ್ಗೆ ಶಿವಕುಮಾರ್ ಮಾವಳಿ ಸರ್ ಬುಕ್ಕು ಎಕ್ಸಲೆಂಟ್ ಅಂತ ಸಜೆಸ್ಟ್ ಮಾಡಿರುವಂಥದ್ದು ಅವರು. ಆ್ಯಂಡ್ ಇಷ್ಟು ಜೊತೆ ಕನ್ನಡ ಗ್ರಾಮರ್ಗೆ ಗೋಪಾಲಕೃಷ್ಣ ಉಡುಪ ಸರ್ದು. ಆಲ್ಮೋಸ್ಟ್ ಇದೆಲ್ಲ ತುಂಬ ಜನ ಆಲ್ರೆಡಿ ಇದೇ ಒಂದು ವೇಲಿ ಓದ್ತಾ ಇರ್ತೀರ. ಬಟ್ ನಿಮ್ಮ ಒಂದು ಪ್ರಿಪ್ರೇಷನ್ನಲ್ಲಿ ಯಾವತ್ತು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ತುಂಬ ಮಹತ್ವವಾದಂಥ ಪಾತ್ರವನ್ನು ವಹಿಸುತ್ತವೆ. ಹಾಗಾಗಿ ಓಲ್ಡ್ ಕ್ವಶನ್ ಪೇಪರ್ನ ಆಲ್ಮೋಸ್ಟ್ ಕಲೆಕ್ಟ್ ಮಾಡ್ಕೊಳ್ಳಿ. ಇತ್ತೀಚೆಗೆ ನಾನೊಂದು ಬುಕ್ ಬಗ್ಗೆ ತಿಳಿಸಿದ್ದೆ, KA ನೇಮಕಾತಿಗೆ ಸಂಬಂಧಪಟ್ಟಾಗೆ ಪ್ರಶ್ನೋತ್ತರ ಮಾಲಿಕೆ 25 ಪ್ರಶ್ನೆ ಪತ್ರಿಕೆಗಳಿರುವಂಥ ಬುಕ್ಕು, ಅದನ್ನು ಆಲ್ಮೋಸ್ಟ್ ತುಂಬ ಜನ ಕೊಂಡ್ಕೊಂಡಿದ್ದೀರಾ, ಎಲ್ರಿಗೂ ಧನ್ಯವಾದಗಳು. ಸೊ ಆ ಪುಸ್ತಕ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಆ್ಯಂಡ್ ಭರವಸೆ ಕಳ್ಕೊಳ್ಬೇಡಿ, ಒಳ್ಳೆಯ ದಿನಗಳು ಬಂದೇ ಬರುತ್ತವೆ, ನೋಟಿಫಿಕೇಶನ್ ಆಗುತ್ತೆ. ಕಳೆದ ವರ್ಷ ನೇಮಕಾತಿ ಆಗಿರೋದ್ರಲ್ಲಿ ತುಂಬ ಕ್ಲಿಯರ್ ಆಗಿ ವೇಗವಾಗಿ ಪರೀಕ್ಷೆ ಮುಗಿದಿರುವಂಥದ್ದು ಗ್ರಾಮ ಆಡಳಿತಾಧಿಕಾರಿ ಹುದ್ದೆದು. ಹಾಗಾಗಿ ಯಾರು ಈ ಬಾರಿ ಕೂಡ ನೀವು ಪ್ರಯತ್ನ ಪಡ್ತಾ ಇದ್ದೀರಾ VA ಆಗಬೇಕು ಅಂತ, ಸೊ ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿ, ಒಳ್ಳೆ ರಿಸೋರ್ಸಸ್ನ ಕಲೆಕ್ಟ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಓದಿ. ಟೈಮ್ ಇದೆ, ನೋಟಿಫಿಕೇಶನ್ ಆದ ತಕ್ಷಣ ಓದೋಕ್ಕಾಗಲ್ಲ, ಗೊಂದಲ ಆಗುತ್ತೆ. ಈಗಿಂದಲೇ ಸಿದ್ಧತೆ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ಧನ್ಯವಾದಗಳು.